ಕಾಣ್ತದ ಮತ್ತೆ ನೋಡಕ್ ಹೊಂಟಿಯಲ್ಲ ನೀನು, ಹುಷಾರಿಲ್ಲ. ಇಲ್ಲ ಗಂಡಸರು ನಿಮ್ಗೆ ಬೇರೆ ಕೇಳ್ತೀನಿ. ಹೆಂಗಸರು ಮನೆಗೆಲ್ಲ ನಮ್ಮ ತಾಯಂದ್ರು ಹಾಕೊಂಡ್ರು ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರೆ ಎರಡ್ ಸಾವಿರ ರೂಪಾಯಿ ಗ್ಯಾರಂಟಿನ ವಿಶ್ವಾಸ ಐತ್ರಿ. ನಿಮ್ಮ ಮನೆ ಬೆಳಕಾಗ್ಬೇಕು, ಇನ್ನು ಮೇಲೆ ನೀವು ಕರೆಂಟ್ ಕಟ್ಟಬೇಡ್ರಿ ಅಂತ ಹೇಳಿದ್ವಿ. ಅದನ್ನು ಕೂಡ ಯುವನಿಧಿ ಅಂತೇಳಿ shivamogga ದಲ್ಲಿ ಬಹಳ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ವಿ. ಎಷ್ಟು ಜನ ಇಲ್ಲಿಂದ ಬಂದಿದ್ರಿ shivamogga ಕ್ಕೆ? ಕೈ ಎತ್ತಿ ನೋಡೋಣ. shivamogga ಕ್ಕೆ, ಓ ವೆರಿ ಗುಡ್, ತುಂಬಾ ಸಂತೋಷ. ನೀವೆಲ್ಲ ಬರ್ಬೇಕು, ಯಾಕಂದ್ರೆ ಸರ್ಕಾರ ನಿಮ್ಮ ಸೇವೆ ಮಾಡಿದಾಗ ಆ ಸರ್ಕಾರನ ವಿಶ್ವಾಸದಿಂದ ಇರ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು. ಇವತ್ತು ಮಾಡಿದಿರಿ, ನೀವು shivamogga ಕ್ಕೆ ಬಂದಿದ್ದೀರ, ನಿಜವಾಗ್ಲೂ ನಿಮಗೆ ಧನ್ಯವಾದಗಳನ್ನ ಕೃತಜ್ಞತೆಗಳನ್ನ ಹೇಳ್ಬೇಕು. ಯಾವ ಯಾವಾಗ ನಿಮ್ಮ ಸರ್ಕಾರ ನಿಮ್ಮ ಪರವಾಗಿ ಧ್ವನಿ ಎತ್ತುತ್ತದೆ, ನಿಮ್ಮನ್ನ ಕೂಗನ್ನ ಹೇಳ್ತದೆ, ನೀವು ಬಂದು ಕೈ ಜೋಡಿಸಿ ಅನ್ಸುತ್ತೆ, ಆ ಸಂದರ್ಭದಲ್ಲಿ ನೀವು ಆ ಕೆಲಸವನ್ನು ಮಾಡ್ಬೇಕು ಅಂತೇಳಿ ನೀವು ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರ ರೂಪಾಯಿ ಎಷ್ಟು ನಾವೆಲ್ಲ ಏನಂದ್ವಿ, ನಾವು ಚುನಾವಣೆ ಪೂರ್ವಕವಾಗಿ ಎರಡ್ ಸಾವಿರ ರೂಪಾಯಿ ಮತಕ್ಕೆ ಕೊಡ್ತಾ ಇಲ್ಲ. ನಾವು ನಮ್ಮ ಮನೆಯಿಂದ ನಾನು ತರ್ತಾ ಇಲ್ಲ, ಯಾರು ಕೂಡ ನಮ್ಮ ವೇದಿಕೆ ಮೇಲೆ ಯಾರು ಕೂಡ ನಮ್ಮ ಅಪ್ಪನ ಮನೆಯಿಂದಲೂ ತಂದಿಲ್ಲ, ಎಲ್ಲಿಂದಲೂ ತಂದಿಲ್ಲ. ನಿಮ್ಮ ತೆರಿಗೆ ಹಣವನ್ನ ನಿಮ್ಮ ಮಡಿಲಿಗೆ ಸೇರಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರದವರು ಮಾಡಿದ್ದಾರೆ. ಇದು ಸರಿನಾ ತಪ್ಪ ನೀವು ಹೇಳಿ ನೋಡೋಣ. ನಿಮ್ಮ ಹಣ ನಿಮಗೆ ಕೊಡೋದು ನಾವು ಸರಿನಾ ತಪ್ಪ ನೀವು ಹೇಳ್ರಿ ನೋಡೋಣ. ನಮ್ಮನೆ ಬೆಳಕಾಗಿರ್ಬೇಕು, ನಮ್ಮನೆ ಬೆಳಕು, ಯಾಕೆ ಬಡವ್ರ ಮನೆ ಬೆಳಕಾಗ್ಬಾರ್ದನು? ನಾನು ನೋಡಿದ್ದೀನಿ, ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ಮಕ್ಕಳನ್ನ ಮನೆಯಿಂದ ಹೊರಗೆ ಕತ್ಲಾಗ್ತಾ ಇದೆ, ಕರೆಂಟ್ ಇಲ್ಲ, ಬಿಲ್ ಕಟ್ಟಕ್ಕೆ ದುಡ್ಡಿಲ್ಲ, ಮೀಟರ್ ಎಲ್ಲ ಕಟ್ ಮಾಡ್ತಾ ಇದ್ರು ಮುಂಚೆ, ಹೌದಾ? ಈಗ ಯಾವಾಗಾರ ಧೈರ್ಯ ಆಯ್ತಾ ನೀವು ಮೀಟರ್ ಕಟ್ ಮಾಡೋಕೆ? ಆ ಎಷ್ಟು ಜನರ ಮನೆಗೆ ಪುಕ್ಷಟ ಕರೆಂಟ್ ಬರ್ತಾ ಇತ್ತು? ಕೈ ಎತ್ತಿ ಗಂಡು ಸುಮ್ಮನೆ ಎತ್ತಬೋದು ಈಗ ನೋಡ್ರಿ. ಬೇಕಾ ಕೆಟ್ಟಿಕೊಡ್ರಿ ನಿಮಗೆ? ಆ ನಿಮ್ಮ ಮನೆಗೂ ಬರ್ತದ? ನೀವು ಇನ್ನೂರು ಯೂನಿಟ್ ಒಳಗಿದ್ದೀರಾ? ಏ ಯಾಕೋ ಡೌಟ್ ಐತಿ, ಸ್ವಲ್ಪ ಅಧಿಕಾರದವ್ರಿಗೆ ಸ್ವಲ್ಪ ಚೆಕ್ ಮಾಡಿ. ಆದ್ರೆ ಅವ್ರನ್ನ ಬಿಟ್ಕೊಡೋಣ, ಯಾಕಂದ್ರೆ ರೈತ ಪರವಾಗಿ ಧ್ವನಿ ಎತ್ತಿರ್ತಕ್ಕಂಥವ್ರು ನಗರದ ಮಹಾದೇವರಪ್ಪ. ನಮ್ಮ ಮನೇಲಿ ಬೆಳಕಿಲ್ಲ, ಬಡವರ ಮನೆಯಲ್ಲಿ ಬೆಳಕು ಬರಬೇಕು. ಅದೇ ಈ ಸರ್ಕಾರದ ಒಂದು ಅಧ್ಯಾಯ. ಅದು ಆಗಿದೆ ಇವತ್ತು ರಾಜ್ಯದಲ್ಲಿ. ಶೇಕಡ ತೊಂಬತ್ತು ಭಾಗ ಇವತ್ತು ಬಡವರ ಮನೆಯಲ್ಲಿ ಮಕ್ಕಳನ್ನ ಹೊರಗಡೆ ಸೀಮೆಣ್ಣೆ ಸೀಮೆಣ್ಣೆನೂ ಸಿಗ್ತಾ ಇರ್ಲಿಲ್ಲ, ಓದೋದಕ್ಕೆ ತೊಂದರೆ ಆಗ್ತಾ ಇತ್ತು. ಆದ್ರೆ ಇವತ್ತು ತಾಯಿಗಳು ಹೊರಗಡೆ ಓದಿಸ್ತಾ ಇಲ್ಲ, ಮನೆ ಒಳಗೆ ಫ್ರೀ ಕರೆಂಟ್ ಅಲ್ಲಿ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಸರ್ಕಾರ ನಿಮ್ಮನೆ ಬೆಳಕು ಮಾಡಿದೆ ಅಂತ ಹೇಳಿದ್ರೆ ನನಗೆ ಹೆಮ್ಮೆ ಇದೆ. ಇವತ್ತು ನಾವು ಸೇವೆಯನ್ನ ನಾವು ಮಾಡಿದ್ದೀವಿ. ಅದೇ ರೀತಿ ನಿಮ್ಮ ಅನ್ನಭಾಗ್ಯ, ಅದ್ರ ಬಗ್ಗೆ ಹೆಚ್ಚು ಚರ್ಚೆನ ಮಾಡಕ್ ಹೋಗೋದಿಲ್ಲ, ಯಾಕಂದ್ರೆ ರಾಜಕೀಯವಾಗಿ ತಿರುಗಿಬಿಡ್ತದೆ. ನಾವು ಮಾತು ಕೊಟ್ಟಿದ್ವಿ ಹತ್ತು ಕೆ ಜಿ ಅಂತ ಹೇಳಿ, ಅಕ್ಕಿ ಕೊಡ್ಲಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅವರು. ಆದ್ರೆ ದುಡ್ಡು ನಿಮಗೆ ನೇರವಾಗಿ ಬಂದೈತಿ ತಾನೇ? ಎಷ್ಟು ಜನರಿಗೆ ಬಂದಿದೆ ಕೈ ಎತ್ತಿ ನೋಡೋಣ. ಮತ್ತೆ ಯಾರು ಕಮಿಷನ್ ತಗೊಂಡಲ್ಲ? ಯಾರು ಕಮಿಷನ್ ತಗೊಂಡು ಯಾರು ಕಮಿಷನ್ ಕೊಟ್ಟಿದ್ರು ಕೈ ಎತ್ತಿ ನೋಡೋಣ. ನಿಮ್ಮ ಅಕೌಂಟಿಗೆ ಬಂದಿರ್ತಾನೆ, ಹಾಗಾದ್ರೆ ಇಲ್ಲಿ ಕಮಿಷನೇ ಇಲ್ಲಲ್ಲ. ಭಾಷಣ ಮಾಡ್ತಾರೆ ವಿರೋಧಿಗಳು, ಇದು ಐವತ್ತು ಪರ್ಸೆಂಟ್ ಕಮಿಷನ್. ಅರೆ ಕಮಿಷನೇ ಬರಲ್ಲ ನಿಮ್ಮ ಅಕೌಂಟಿಗೆ ಬಂದಾಗ. ನಾವು ಒಂದೇ ಕೇಳೋದು ನಿಮ್ಮಿಂದ, ನಾವು ನಿಮ್ಮ ಮನೆ ಬಾಗಿಲಿಗೆ ಒಂದು ಮತ ಕೇಳಿದ್ವಿ, ನೀವು ವಿಶ್ವಾಸದಿಂದ ನಮಗೆ ಅಧಿಕಾರ ಕೊಟ್ಟಿದ್ದೀರಿ. ಆ ವಿಶ್ವಾಸನ ಇವತ್ತು ಸಿದ್ದರಾಮಯ್ಯ ಸರ್ಕಾರದ ನಾವು ಉಳಿಸ್ಕೊಂಡಿದ್ದೀವಿ. ಈ ಸರ್ಕಾರ ನಿಮ್ಮಡಿನಲ್ಲಿದೆ. ಆ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಹೆಣ್ಣು ಮಕ್ಕಳು ತಾಯಿಯಂದ್ರು ಇವತ್ತು ನಿಮ್ಮಡಿಲಿದೆ ಈ ಸರ್ಕಾರ, ನೀವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಇಟ್ಟು ಮತ ಹಾಕಿ ಇವತ್ತು ನಮಗೆ ನಮ್ಮನ್ನ ಕಲಿಸಿದ್ರಿ. ನಿಮ್ಮ ಸೇವೆಗೆ ನಮಗೇನು ಅವಕಾಶವನ್ನು ಕೊಟ್ಟಿದ್ರಿ. ನಾವು ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಹೇಳಿಕೆಗಳನ್ನ ನಾವು ಹೇಳ್ಕೊಳ್ಬೇಕಾಗತ್ತೆ. ಅಂದ್ರೆ ಇದು ನನ್ನ ಸರ್ಕಾರ ಅಲ್ಲ, ಇದು ಡಿ ಸಿ ಅವ್ರ ಸರ್ಕಾರ ಅಲ್ಲ, ಇದು ಈ ರಾಜ್ಯದ ಏಳು ಕೋಟಿಯ ನಿಮ್ಮ ಸರ್ಕಾರ ಅಂತೇಳಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಅದು ಹೇಳಿದ್ದಾರೆ. ಅದಕ್ಕೆ ಉದಾಹರಣೆ ಇವತ್ತು Shikaripura ದಲ್ಲಿ ಇವತ್ತು ತಾಯಂದ್ರನ್ನ ಇವತ್ತು ತೋರಿಸಿದಿರಲ್ಲ, ನಿಮಗೆ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು ನಮ್ಮ ತಂದೆ ಬಂಗಾರಪ್ಪಾಜಿ ಅವ್ರ ವಿಚಾರಗಳನ್ನು ಹೇಳಿದ್ರು. ಹೌದವ ಗೊತ್ತಾ ಬಂಗಾರಪ್ಪಾಜಿಯವರು? ಆ ಬರಗಾಲ ಬಂದಿತ್ತು, ಯಾರಿಗೂ ಗೊತ್ತಿಲ್ಲ ಅಂದ್ರಲ್ಲ ಅಲ್ಲಿ. ಯಾರಿಗ್ ಗೊತ್ತಿಲ್ಲ ಕೈ ಎತ್ತಿ ಬಂಗಾರಪ್ಪ ಅವರು? ಯಾರಿಗ್ ಗೊತ್ತಿಲ್ಲ? ಯಾರಿಗ್ ಗೊತ್ತಿಲ್ಲ ಕೈ ಎತ್ತರಿ? ಓ, ನಮ್ಮ ಅಪ್ಪವರೇ ಎತ್ತಿ ಬಿಟ್ಟಾರೆ. ಅವ್ರಿಗೆ ಗೊತ್ತಿಲ್ಲ, ಆದ್ರೆ ನಿಮಗೆಲ್ಲ ಗೊತ್ತು ಆ ಬಂಗಾರಪ್ಪ ಯಾರು ಅಂತ ಹೇಳಿ ನಿಮಗೆ ಗೊತ್ತಿದ್ದಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅದೇನೋ Shikaripura ಕ್ಕೆ ಬಂದಾಗೆಲ್ಲ ನಾನು ಒಂದು ನೆಂಟರು ಬೀಗರು ಮನೆಗೆ ಬಂದಂಗೆ ಅನ್ಸ್ತದೆ ನನಗೆ. ಯಾಕಂದ್ರೆ ಬರಗಾಲದ ಸಂದರ್ಭದಲ್ಲಿ ಅವರನ್ನ ರಾಜಕೀಯವಾಗಿ ಶಕ್ತಿ ಕೊಟ್ಟಿರೋ ಸೊರಬ ಕ್ಷೇತ್ರದ ಜನರು, ಆದ್ರೆ ನೋಡ್ತಕ್ಕಂಥ ದೃಷ್ಟಿ ಕೊಟ್ಟವ್ರು ಯಾರು ಅಂದ್ರೆ ಈ Shikaripura ದ ಜನತೆಯನ್ನ ಇವತ್ತು ನಮ್ಮ ತಂದೆಯವರಿಗೆ ಇಡೀ ರಾಜ್ಯದ ಜನರನ್ನ ನೋಡ್ತಕ್ಕಂಥ ಕಣ್ಣನ್ನ ಕೊಟ್ಟರು. ಅದನ್ನ ನೋಡಿದ್ರು ನಮ್ಮ ತಂದೆಯವರು. ನಾನೀಗ ಕೈ ಎತ್ತಿಸ್ಬೋದು, ಬಂಗಾರಪ್ಪಾಜಿಯವರು ಬರಗಾಲದಲ್ಲಿ ಯಾರ್ಯಾರ ಮನೆಗೆ, ಕೆಲವರು ಆಮೇಲೆ ಮದುವೆ ಆಗಿರ್ಬೋದು, ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ, ಎರಡ್ ಸಾವಿರದ ಮೂರರಲ್ಲಿ, ಎರಡ್ ಸಾವಿರದ ಎರಡು, ಎರಡ್ ಸಾವಿರದ ಮೂರರಲ್ಲಿ ಕೈ ಎತ್ತಿ ನಿಮ್ಮ ಮನೆಗೆ ಆ ಅಕ್ಕಿ ಭತ್ತ ನಿಮ್ಮ ಮನೆಗೆ ಬಂಗಾರಪ್ಪಾಜಿಯವರು ಕಳಿಸಿ ಕಳಿಸಿದ್ರು. ಹೆಣ್ಣು ಮಕ್ಕಳು ನಿಮ್ಮ ಮನೆಗೆ ಬಂದಿದ್ರು ನೋಡಿ, ಎಷ್ಟು ಸಂತೋಷ ಆಗ್ತದೆ, ಎಷ್ಟು ಸಂತೋಷ. ಹಂಗಾದ್ರೆ ನೀವು ನಮ್ಮ ನೆಂಟರು ಬೀಗರು ಹೌದು ಅಲ್ಲ?
ನಾವು ನಿಮ್ ಬಡತನ ಅಂತೇಳಿ ಅವತ್ತು ಬಂಗಾರಪ್ಪಾಜಿಯವರು ಮಾಡಲಿಲ್ಲ. ನಮ್ಮ ತಂದೆ ಬಂಗಾರಪ್ಪಾಜಿಯವರಿಗೆ ಶಕ್ತಿ ಕೊಟ್ಟಿರ್ತಕ್ಕಂಥ shivamogga ಕ್ಷೇತ್ರದ ಜನರು ಅವ್ರ ರಾಜ್ಯದ ಮುಖ್ಯಮಂತ್ರಿಗಳು ಸೊರಬದಿಂದ ಆಗಿರ್ಬೋದು, ಆದ್ರೆ ಈ ರಾಷ್ಟ್ರದ ನಾಯಕರು ಯಾವಾಗಾದ್ರು, ಬಡವರ ಕಣ್ಮಣಿ ಯಾವಾಗಾದ್ರು ಅಂತ ಹೇಳಿದ್ರೆ ಅದು ನಿಮ್ಮ ಮನೆಗೆ ಯಾವತ್ತು ಆ ಅಕ್ಕಿ ಭತ್ತ ಬಂತಲ್ಲ, ಜೋಳದ ಭತ್ತ. ಎಷ್ಟೋ ಜನರು ಸ್ನೇಹದವರೇ ನೀವು ನಂಬಲ್ಲ, ಬಂಗಾರಪ್ಪಾಜಿಯವರು ಎಂ ಪಿ ಇದ್ರಲ್ಲ, ಇಂಥ ದೊಡ್ಡ ಕಾರ್ಯಕ್ರಮಗಳು ಮಾಡಿ ಎಲ್ಲ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನೀವು ನಂಬಲ್ಲ, ಮನೆ ಮನೆಗೂ ಕೂಡ ಅಕ್ಕಿಯನ್ನು ಕೊಟ್ಟರು, ಅವ್ರ ಬಿತ್ತನೆ ಬೀಜವನ್ನ ಕೊಟ್ಟರು, ಜೋಳವನ್ನು ಕೊಟ್ಟರು. ನಮ್ಮ ತಂದೆ ಬಂಗಾರಪ್ಪಾಜಿಯವರು ಈ ಕಡೆ ಬಂದಾಗ ಅವ್ರಿಗೆ ಹಾರ ಹಾಕಿದ್ದು ಏನ್ ಗೊತ್ತಾ? ಹೂವಿಂದ ಹಾರ ಹಾಕಲಿಲ್ಲ, ಜೋಳದ ಹಾರವನ್ನ ಬಂಗಾರಪ್ಪಾಜಿಯವ್ರಿಗೆ ಹಾಕಿ ಪ್ರೀತಿಯನ್ನ ತೋರಿಸಿರ್ತಕ್ಕಂಥ Shikaripura ಜನತೆ.